ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತರಕಾರಿ ಎಲ್ಲ ಹಾಕಿ, ಈಗ ಅವರೆಕಾಳು ಸೀಸನ್ ಇರುತ್ತಲ್ವ, ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಏನು ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಒಂದು ಸತಿ ಮಾಡಿಕೊಡಿ. ಪ್ರತಿಯೊಬ್ಬರೂ ಇಷ್ಟಪಟ್ಟು ಮನೇಲಿ ಉಪ್ಪಿಟ್ಟು ಬೇಡ ಅನ್ನೋರು ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ಒಂದು ಕಪ್ಪಷ್ಟು ನಾನು ಬನ್ಸಿ ರವೆ ತೊಗೊಂಡಿದ್ದೀನಿ. ಇದನ್ನು ನಾನು ಆಲ್ರೆಡಿ ಮುಂಚೆನೇ ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಅಂದರೆ ಇವಾಗಲೇ ಹುರಿದು ಇಟ್ಕೊಂಡಿದ್ದೀನಿ. ಸೊ ಒಂದು ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ ಬನ್ಸಿ ರವೆ. ಅದು ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ನೀವು ಮನೇಲಿ ಯಾವ್ದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಲ್ವ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಆದಮೇಲೆ ಕಡಲೆ ಬೀಜ ಹಾಕಬೇಕು. ಒನ್ ಬೈ ಒನ್ ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಈ ಥರ ಮೆಥಡಲ್ಲೇ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಕಡಲೆ ಬೀಜ ಆದಮೇಲೆ ಇದು ಆಪ್ಷನಲ್ಲು, ಗೋಡಂಬಿ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ, ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಅದಾದಮೇಲೆ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗ್ತಿದೆ, ಆವಾಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮತ್ತು ಜೀರಿಗೆ, ಜೀರಿಗೆನೂ ಅಷ್ಟೇ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಒಂದು ಸತಿ ತಿರುಗಿಸ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ಮತ್ತು ಈರುಳ್ಳಿ ಒಂದು 2 ಈರುಳ್ಳಿನ ದಪ್ಪ ದಪ್ಪ ಅಂದರೆ ಹೆಚ್ಚಿ ಇಟ್ಕೊಂಡಿದ್ದೆ. ಇದನ್ನು ಅಷ್ಟೇ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಈರುಳ್ಳಿ ಹಾಕ್ತಿದ್ದಂಗೆ ಕರಿಬೇವು ಸಹ ನೋಡಿ ಫ್ರೆಶ್ ಆಗಿತ್ತು, ಹಾಗಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಅಷ್ಟೇ ಸ್ವಲ್ಪ ಕರಿಬೇವು ಈ ಥರ ಫ್ರೆಶ್ ಆಗಿರೋ ಟೈಮಲ್ಲಿ ಜಾಸ್ತಿನೇ ಸೇರಿಸ್ಕೊಂಡ್ರೆ ತುಂಬಾ ರುಚಿ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ. ಸ್ವಲ್ಪ ಕರಿಬೇವು ನಿಮಗೆ ಜಾಸ್ತಿನೇ ಹಾಕಬೇಕಾಗುತ್ತೆ. ಇದು ಉಪ್ಪು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಈಗ ಉಪ್ಪು ನಾವು ಸೇರಿಸ್ಕೊಂಡ್ರೆ ಈರುಳ್ಳಿ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮತ್ತೆ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ತುಂಬ ಹೊತ್ತು ಬೇಯೋದೇನು ಬೇಡ ಈರುಳ್ಳಿ, ಯಾಕೆಂದರೆ ಈಗ ನಾನು ತರಕಾರಿ ಹಾಕ್ತೀನಲ್ವ, ಅದ್ರ ಜೊತೆಗೆ ಮತ್ತೆ ಬೇಯಬೇಕಲ್ವ. ಸೊ ಕ್ಯಾರೆಟು, ಬೀನ್ಸು ನಾನು ಎರಡನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೇನಾದರೂ ಬೇರೆ ತರಕಾರಿಗಳು ಸೇರಿಸ್ಕೊತೀನಿ ಅಂದರೆ ಅದನ್ನು ನೀವು ಸೇರಿಸ್ಕೊಂಡು ಮಾಡ್ಕೋಬೋದು. ಇವಾಗ ಉಪ್ಪಿಟ್ಟು ಇಷ್ಟ ಇಲ್ಲ ಅನ್ನೋರ್ಗೆ ಈ ಥರ ಎಲ್ಲ ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಒಂದು ಸ್ವಲ್ಪ ಮುಚ್ಚಿಡಬೇಕು. ಸ್ವಲ್ಪ ಮುಚ್ಚಿಟ್ಬಿಟ್ಟು, ಯಾಕಂದರೆ ನಾನು ತರಕಾರಿನ ನೀರಲ್ಲಿ ಬೇಯಿಸಿಲ್ಲ, ಡೈರೆಕ್ಟ್ ಹಾಕೋದ್ರಿಂದ ಸ್ವಲ್ಪ ಈ ಥರ ಮುಚ್ಚಿಟ್ಬಿಟ್ರೆ ಅದು ಬೇಗ ಬೆಂದೋಗುತ್ತೆ. ಒಂದು 2-3 ನಿಮಿಷಕ್ಕೆಲ್ಲ ಚೆನ್ನಾಗಿ ಬೇಯುತ್ತೆ. ಈ ಥರ ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ಒಂದು ಸ್ವಲ್ಪ ಹಿಂಗೆ ಕ್ಲೋಸ್ ಮಾಡಿ ಇಡಬೇಕು, ಮತ್ತೆ ಮಿಕ್ಸ್ ಮಾಡಬೇಕು, ಕ್ಲೋಸ್ ಮಾಡಿ ಮತ್ತೆ ಮಿಕ್ಸ್ ಮಾಡಬೇಕು. ಈ ಥರ ಒಂದು 2-3 ಸರಿ ಮಾಡಿದ್ರೆ ಒಂದು 2-3 ನಿಮಿಷಕ್ಕೆಲ್ಲ ಚೆನ್ನಾಗಿ ತರಕಾರಿ ಬೆಂದೋಗುತ್ತೆ. ಸೊ ನೋಡಿ, ಇವಾಗ ಈಗ ಬೆಂದಿದೆಯಲ್ವ, ತರಕಾರಿ ಬೆಂದಿದೆ. ಇದು ಆಲ್ರೆಡಿ ನಾನು ಮುಂಚೆನೇ ಒಂದು ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಉಪ್ಪಿಟ್ಟು ತುಂಬಾ ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತರಕಾರಿ ಜೊತೆಗೆ ಈಗ ಇದನ್ನು ಸೇರಿಸ್ಕೊಂಡಾಗ ನಮಗೆ ಅಟ್ಲೀಸ್ಟು ನಮ್ಮ ತರಕಾರಿ ಕಾಳು ಎಲ್ಲ ಸೇರುತ್ತಲ್ವ. ನಾನು ಏನು ಅವರೆಕಾಳು ಬೇಯಿಸಿ ಇಟ್ಕೊಂಡಿದ್ದೆಲ್ಲ ಒಂದು ಕಪ್ಪಷ್ಟು ಅದೇ ನೀರು ಇದು. ನಾನು ನೀರನ್ನ ಅದನ್ನು ವೇಸ್ಟ್ ಮಾಡೋದು ಬೇಡ. ಅವರೆಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇದು ಜಸ್ಟ್ ಕುದಿ ಬರಲಿ ಅಷ್ಟೇ. ನಾನು ಅವರೆಕಾಳು ಬೇಯಿಸಲಿಕ್ಕೆ ಉಪ್ಪು ಹಾಕಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಅದು ಒಂದು ಕುದಿ ಬರುತ್ತೆ. ಕುದಿ ಬಂದ ತಕ್ಷಣವೇ ಮತ್ತೆ ಒಂದು ಕಪ್ಪು ನೀರು ಹಾಕಿದೆ ಮುಂಚೆನೇ. ಇವಾಗ ಮತ್ತು 2.5 ಕಪ್ಪು ಅಲ್ಲ ನೋಡಿ, ಇವಾಗ ಗೊತ್ತಾಯ್ತಲ್ಲ, ಆವಾಗ 1 ಕಪ್ಪು ಮತ್ತು ಇವಾಗ ಒಟ್ಟಿಗೆ ನಾನು 3.5 ಕಪ್ಪಷ್ಟು ಕರೆಕ್ಟಾಗಿ ಅಳತೆಯಲ್ಲಿ ನಿಮಗೆ 3.5 ಕಪ್ಪು ನೀರು ಹಾಕಿದ್ದೀನಿ. 1 ಕಪ್ಪು ನಾನು ರವೆ ತೊಗೊಂಡಿರೋದಲ್ವ, ಸೊ 3.5 ಕಪ್ಪು ಕರೆಕ್ಟ್ ಅಳತೆ. ನಿಮಗೆ ಇನ್ನೂ ಸ್ವಲ್ಪ ಮುದ್ದೆ ಮುದ್ದೆ ಬೇಕು ಅಂತನ್ನೋರು ಇನ್ನೂ ಅರ್ಧ ಕಪ್ಪು ಸೇರಿಸ್ಕೋಬೋದು. ಇದು ಬಂದು ಈರುಳ್ಳಿಕಾಯಿ ಇರುತ್ತಲ್ವ, ನಾನು ಟೊಮೆಟೊ ಸೇರಿಸಿಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಈರುಳ್ಳಿಕಾಯಿ ಅದು ಮನೇಲಿತ್ತು, ಅದಕ್ಕೋಸ್ಕರ ನಾನು ಈರುಳ್ಳಿಕಾಯಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಕುದಿ ಬರಬೇಕು, ಚೆನ್ನಾಗಿ ಕುದಿ ಬಂದ ಮೇಲೆ ರವಾನ ಇದೇ ಥರ ಸೇರಿಸ್ಕೊ. ನೀವು ಒಂದೇ ಸರಿ ಬಗ್ಗಿಸ್ಬಿಡ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ. ಈಗ ನಾನು ಹೇಗೆ ಹಾಕೋದಲ್ಲ ಬಿಡಿ ಬಿಡಿಯಾಗಿ ಆ ಥರ ಹಾಕ್ತಾಯಿದ್ರೆ ಆವಾಗ ನಮಗೆ ಉಪ್ಪಿಟ್ಟು ಅಂದರೆ ಗಂಟು ಬರಲ್ಲ, ತುಂಬ ಚೆನ್ನಾಗಿ ಹೇಗಿರುತ್ತೆ ಅಂದರೆ ಅದು ಒಳ್ಳೆ ಬಿಡಿ ಬಿಡಿ ಥರ ಇರುತ್ತೆ. ನೋಡಿ ಇವಾಗ ಉಪ್ಪಿಟ್ಟು ಮಾಡ್ಕೊಂಡಾಗ ಈ ಥರ ಸ್ವಲ್ಪ ಕಡಲೆ ಬೀಜ ತರಕಾರಿ ಎಲ್ಲ ಸೇರಿಸಿ ಮಾಡಿಕೊಂಡಾಗ ರುಚಿನೂ ಚೆನ್ನಾಗಿರುತ್ತೆ. ಇವನ್ ತಿನ್ಲಿಕ್ಕೂ ಯಾರು ಉಪ್ಪಿಟ್ಟು ತಿನ್ನಲ್ಲ, ಇಷ್ಟಪಡಲ್ಲ ಅನ್ನೋರು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನಮ್ಮನೇಲಂತೂ ಆಲ್ಮೋಸ್ಟ್ 3 ಜನಕ್ಕೂ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟಪಟ್ಟು ತಿಂತೀವಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಿಮಗೂ ಒಂದ್ಸರಿ ಈ ಥರ ತೋರಿಸಿದ್ರೆ ಯಾರಿಗೆ ಗೊತ್ತಿರಲ್ಲಲ್ವ ಅಂಥವ್ರಿಗೆ ಎಲ್ಪ್ ಆಗುತ್ತಲ್ವ, ತುಂಬಾ ಯೂಸ್ ಆಗುತ್ತೆ. ನೋಡಿ ಇವಾಗ 1-2 ನಿಮಿಷ ಮುಚ್ಚಿಟ್ಬಿಟ್ಟು ಕಡಿಮೆ ಉರಿಯಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. 1-2ರಿಂದ 3 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿದ್ರೆ ಆಯಿತು, ಚೆನ್ನಾಗಿ ಆಗಿದೆ. ನೋಡಿ ಇದು ಅದು ನಾನು ಹಾಕಿರೋ ಅಳತೆಗೆ ಈ ಥರ ಬಂದಿದೆ. ಸ್ವಲ್ಪ ನಿಮಗೆ ಇನ್ನೂ ಅಂದರೆ ತೆಳ್ಳಗೆ ಬೇಕು ಉಪ್ಪಿಟ್ಟು, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಒಂಚೂರು ಪುಡಿ ಪುಡಿ ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುಪ್ಪ ಸೇರಿಸ್ಬಿಟ್ಟು ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. 1 ನಿಮಿಷ ಮುಚ್ಚಿ ಇಟ್ಬಿಟ್ರೆ ಅದು ತುಂಬ ಫ್ಲೇವರೆಲ್ಲ, ತುಪ್ಪದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ತೆಗಿಬಾರ್ದು, ತುಪ್ಪ ಹಾಕಿದ ತಕ್ಷಣ ಮಿಕ್ಸು ಮಾಡಬಾರ್ದು, ಮುಚ್ಚಿಟ್ಬಿಡ್ಬೇಕು 1-2 ನಿಮಿಷ. ನೋಡಿ ಇವಾಗ ಆಗಿದೆ, ಒಂದು 5 ನಿಮಿಷ ಹಾಗೆ ಬಿಟ್ಟಿದೆ. ಬಿಟ್ಟರೆ ಚೆನ್ನಾಗಿ ಇವಾಗ ನೋಡಿ ಆ ಬಿಸಿಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅದು. ಇನ್ನು ಸ್ವಲ್ಪ ಅದು ಬಾಣಲೆ ಎಲ್ಲ ಬಿಸಿ ಇರುತ್ತಲ್ವ, ಅದರಲ್ಲೇ ಕರೆಕ್ಟಾಗಿ ಹದವಾಗಿ ಇವಾಗ ನೋಡಿ ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ. ನಿಮಗೆ ಸ್ವಲ್ಪ ನೀರು ಬೇಕು ಅಂದರೆ ಇನ್ನೂ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಳ್ಳಿ. ನಾನು ಮುಂಚೆನೇ ಹೇಳ್ತೀನಿ, ನಮಗೆ ಇದು ಕರೆಕ್ಟಾಗಿದೆ, ಅಳತೆ ಕರೆಕ್ಟಾಗಿದೆ ಈಗ ನಾನು ಮಾಡಿರೋ ಇದಕ್ಕೆ. ಸೊ ಈ ಹದದಲ್ಲಿದ್ದರೆ ಚೆನ್ನಾಗಿರುತ್ತೆ. ಇವಾಗ ನಾವು ಪ್ಲೇನ್ ಉಪ್ಪಿಟ್ಟು ಮಾಡ್ತೀವಲ್ವ, ಅದ್ರ ಬದಲು ಈ ಥರ ಸ್ವಲ್ಪ ಕಡಲೆ ಬೀಜ ಅಥವಾ ಏನಾದರೂ ಮನೇಲಿ ಬೇರೆ ಡ್ರೈ ಫ್ರೂಟ್ಸ್ ಈ ಥರ ಎಲ್ಲ ಇದ್ದಾಗ ಸೇರಿಸಿ ಮಾಡಿಕೊಂಡ್ರೆ ಇವನ್ ಮಕ್ಕಳಿಗೆ ಆಗಲಿ ಯಾರಿಗೆ ರುಚಿಯಾಗೂ ಇರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಉಪ್ಪಿಟ್ಟು ಏನಂದರೆ ತುಂಬ ಬಿಸಿಲು ತಿಂದ್ರೇ ಅದ್ರದ್ದು ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೊಗೆ ಹೇಗೆ ಬರ್ತಾ ಇದೆ ನೋಡಿ ಅಲ್ವಾ. ಸೊ ಬಿಸಿ ಬಿಸಿಯಲ್ಲಿ ತಿಂದರೆ ಅವರೆಕಾಳು ಉಪ್ಪಿಟ್ಟು ತುಂಬಾ ಅದ್ಭುತವಾಗಿರೋ ರುಚಿನೂ ಇರುತ್ತೆ. ಬೇಕಂದರೆ ನೀವು ಮಾಮೂಲಿ ಉಪ್ಪಿಟ್ಟು ರವೆ ಬರುತ್ತಲ್ವ, ಈಗ ನಾನು ಇದನ್ನು ಬನ್ಸಿ ರವೆ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಮಾಮೂಲಿ ನಾರ್ಮಲ್ ರವೆ ಇರುತ್ತಲ್ವ, ಅದನ್ನೇ ಯೂಸ್ ಮಾಡಿ ಮಾಡ್ಕೋಬೋದು. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.